ನನ್ನ ಇಷ್ಟದಿಂದ ನಾನು ಬಂದಿದ್ದೀನಿ. ನನ್ನ ಹಸ್ಬೆಂಡ್ ಜೊತೆ ನಾನು ಬಂದೆ. ಬೆಸಿಗರಳ್ಳಿ ಅತ್ತಿ ಖಾಬಂದು ನವೀದ್ ಪಾಷ.
ಓಕೆ.
B.Com complete ಆಗಿದೆ ಮೈಸೂರಲ್ಲಿ. ಹಾಂ, ಗೊತ್ತಿದೆ. ನಾವು ಹೇಳ್ತೀವಿ, ಇಲ್ಲೇ ಬಂದು ಕಂಪ್ಲೇಂಟ್ ಕೊಡ್ಬಿಡಿ, ನಮಗೆ ಫೇಸ್ ಮಾಡಿ ಅಂತ.
ಹ್ಞೂ.
ನಮಗೆ ಪೊಲೀಸಿಂದನೂ ಸಪೋರ್ಟ್ ಇಲ್ಲ ನಮಗೆ.
ಹಾಂ.
ಇಲ್ಲೇ ಬಂದು ನಾವು ಇಲ್ಲೇ ಇದು ಮಾಡ್ತೀವಿ, ಫೇಸ್ ಮಾಡ್ತೀವಿ. ಫ್ಯಾಮ್ಲಿಯಿಂದ ನಮಗೆ ಸಪೋರ್ಟ್ ಕೊಡಿ ಅಂತ ಕೇಳ್ತೀವಿ ಅವ್ರಿಗೆ.
ಓಕೆ.
ಸೂಸೈಡ್ ಮಾಡ್ಕೋತೀವಿ ಅಷ್ಟೇ. ನಮ್ಮ ಫ್ಯಾಮ್ಲಿ ಏನು ಜವಾಬ್ದಾರಿ ಆಗ್ತಾರೆ ಮತ್ತು ಮದರ್ ಫ್ಯಾಮ್ಲಿ ಏನು ಜವಾಬ್ದಾರಿ ಆಗ್ತಾರೆ. ಅವರೇ ಅಲ್ವಾ ನಮಗೆ ಟಾರ್ಚರ್ ಕೊಡ್ತಾರದು, ಮಾಡೋದು, ಮನೆ ಹತ್ರ ಇಲ್ಲಿ ಬಂದು ಜಗಳ ಮಾಡೋದು, ಅದೆಲ್ಲ ಮಾಡ್ತಿದ್ದಾರೆ.
ಹಾಂ. ಹ್ಞೂ.
ಅದಕ್ಕೆ ಅವ್ರು ಏನಾದರೂ ಆದರೆ ಅವರೇ ಇದು ಸ್ವಲ್ಪ ಇದು ಮಾಡಿ. ನಾನು ಅದೇ ಹೇಳ್ದೆ, ನಾನು ಹಸ್ಬೆಂಡ್ ಜೊತೆನೇ ಹೋಗ್ತೀನಿ, ಬಿಡೋಕ್ಕೂ ಬಿಡಲ್ಲ ಅವ್ರಿಗೆ.
ಹ್ಞೂ. ಹ್ಞೂ.
ಅವ್ರ ಜೊತೆನೇ ಹೋಗ್ತೀನಿ ನಾನು. ಸಪೋರ್ಟ್ ಬೇಕು ನಮಗೆ, ಸಪೋರ್ಟ್ ಮಾಡಬೇಕು. ಎಲ್ಲ ಹತ್ರನೂ ವೀಡಿಯೋ ಹೋಗಬೇಕು, ಇದು ಸಪೋರ್ಟ್ ಮಾಡಬೇಕು ನಮಗೆ. She is marriage certificate.
ಹಾಂ.
ನಾವು ಆಲ್ರೆಡಿ ಮದುವೆ ಆಗಿದ್ದೀವಿ. ನಮ್ಮ ಅಪ್ಪ ಅಮ್ಮನಿಂದ ನಾವು ರಾಂಗ್ ಮಾಡಿದ್ದೀವಿ. I mean, I am really sorry, mom and dad. ನಮಗಿಬ್ರಿಗೆ ಇದು ಮಾಡಿ ನೀವು.
ಮದುವೆ ಆಗಿ ಬಂದಿದ್ದೀವಿ ನಾವು, ಸಪೋರ್ಟ್ ಮಾಡಬೇಕಷ್ಟೇ.
ಹಾಂ. ಹಾಂ.
ಅವರು ಆಮೇಲೆ ತಿರ್ಗಾ ಬಂದು ಟಾರ್ಚರ್ ಮಾಡ್ರೆ ನಾವು ಎಲ್ಲ ಅವರೇ ಇದಾಗೋದು.
ಹಾಂ. ಹ್ಞೂ.
ಅದಕ್ಕೆ ನಾವು ಪ್ರೆಸ್ ಅವ್ರಿಗೆ ಕರೆಸಿ ಇದೆಲ್ಲ ಹೇಳ್ತಾ ಇದ್ದೀವಿ.
ಹ್ಞೂ.
ಅವರೇ ಇದು ಸಪೋರ್ಟ್ ಮಾಡಬೇಕು.